ಕಾಂತರಾಜ್ ಅವರ ವರದಿ ಮೊದಲನೇದಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿ ಕರ್ನಾಟಕದಲ್ಲಿ ಪ್ರಬಲ ಸಮುದಾಯಗಳಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ಎಲ್ಲೇ ಒಂದು ಕಡೆ ಪ್ರಬಲ ಸಮುದಾಯಗಳ ಜನಗಣತಿಯನ್ನು ಕಾಂತರಾಜ್ ವರದಿ ನೆಪದೊಳಗೆ ಕಡಿಮೆ ತೋರಿಸಿ ರಾಜಕೀಯವಾಗಿ ಲಿಂಗಾಯತ ಸಮುದಾಯವನ್ನು ಕುಗ್ಗಿಸುವಂಥ ಒಂದು ಷಡ್ಯಂತ್ರ ಕರ್ನಾಟಕದಲ್ಲಿ ಭಾಳ ವರ್ಷ ಇದೆ ಅದು ಇವತ್ತು ಕಾಂತರಾಜ್ ವರದಿ ಮೂಲಕವಾಗಿ ಬೆಳಕಿಗೆ ಬಂದಿರತಕ್ಕಂಥದ್ದು ಸ್ವಾಭಿಮಾನಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ಭಾಳ ನಿರಾಶೆಯನ್ನು ಉಂಟು ಮಾಡಿದೆ ಕಾರಣ ವೈಜ್ಞಾನಿಕವಾಗಿ ಸತ್ಯಕ್ಕೆ ಹತ್ತಿರವಾಗಿ ಸಂವಿಧಾನಕ್ಕೆ ಬದ್ಧವಾಗಿ ದತ್ತಾಂಶಗಳ ಆಧಾರದ ಮೇಲೆ ವರದಿಯನ್ನು ತಯಾರು ಮಾಡಿದರೆ ಎಲ್ಲರೂ ಸ್ವೀಕಾರ ಮಾಡ್ತಾರೆ ಹತ್ತು ವರ್ಷಗಳ ಹಿಂದೆ ಕೇವಲ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಪೂರ್ತಿಯಾಗಿ ಯಾವ ಮನೆಗಳಿಗೂ ಭೇಟಿ ಕೊಡ್ದೆ ಲಿಂಗಾಯತರನ್ನ ಟಾರ್ಗೆಟ್ ಮಾಡ್ತಾ ವರದಿ ತಯಾರು ಮಾಡಿರ್ತಕ್ಕಂಥದ್ದು ನೋಡಿದರೆ ಎಲ್ಲೇ ಒಂದು ಕಡೆ ಸಾಮಾಜಿಕವಾಗಿ ರಾಜಕೀಯವಾಗಿ ಆರ್ಥಿಕವಾಗಿ ಲಿಂಗಾಯತರ ಸಂಖ್ಯೆಯನ್ನು ಕಡಿಮೆ ತೋರಿಸಿ ಈ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಲಿಂಗಾಯತ ಬಹುಸಂಖ್ಯಾತರು ಎರಡನೇ ಸ್ಥಾನದಲ್ಲಿ ಒಕ್ಕಲಿಗರು ಮೂರನೇ ಸ್ಥಾನದಲ್ಲಿ ಹಾಲು ಮತದವರು ನಾಲ್ಕನೇ ಸ್ಥಾನದಲ್ಲಿ ವಾಲ್ಮೀಕಿ ಬಂಧುಗಳು ಈ ರೀತಿಯಾಗಿರ್ತಕ್ಕಂಥ ಹೆಮ್ಮೆ ಎಂದು ಹೇಳ್ತಾಯಿದ್ರು ಆದರೆ ಇವತ್ತು ಆ ಜಾತಿ ಗಣತಿಯ ವರದಿ ಸೋರಿಕೆಯನ್ನು ಮಾಧ್ಯಮಗಳು ನೋಡಿದಾಗ ಲಿಂಗಾಯತ ಸಂಖ್ಯೆಯನ್ನು ಕಡಿಮೆ ತೋರಿಸೋ ಮೂಲಕವಾಗಿ ಎಲ್ಲೇ ಒಂದು ಕಡೆ ಈ ಒಂದು ರಾಜಕೀಯವಾಗಿ ಈ ಸಮಾಜವನ್ನು ಸಾಮಾಜಿಕವಾಗಿ ಆರ್ಥಿಕವಾಗಿ ತುಳಿಯುವಂಥ ಷಡ್ಯಂತ್ರ ನಡೀತಿದೆ ಅಂತ ಅನುಮಾನ ವ್ಯಕ್ತವಾಗ್ತದೆ ಹಾಗಾಗಿ ಮುಖ್ಯಮಂತ್ರಿಗಳು ಕೂಡಲೇ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಜಾತಿ ಗಣತಿಯನ್ನು ಸಂವಿಧಾನ ಮತ್ತು ಕಾರಣಾತ್ಮಕವಾಗಿ ಇವತ್ತು ವರದಿ ಜನ ಜನಗಣತಿಯನ್ನು ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ ನೀವೇನು ಹದಿನೇಳನೇ ತಾರೀಕಿಗೆ ಸಭೆ ಕರಿತೀರಿ ಕ್ಯಾಬಿನೆಟ್ ಮೀಟಿಗೆ ಕರೆದಿರಲಿಲ್ಲ ಖಂಡಿತವಾಗಿ ಅಂತಹ ಒಂದು ದುಸ್ಸಾಹಸಕ್ಕೆ ಸರ್ಕಾರ ಕೈ ಹಾಕಬಾರ್ದು ಎಲ್ಲ ಮಠಾಧೀಶರನ್ನು ಒಕ್ಕಲಿಗೂ ಮತ್ತು ಲಿಂಗಾಯತ ಮಠಾಧೀಶರು ಕೂಡಿಸ್ರಿ ಅವ್ರ ಅಭಿಪ್ರಾಯಗಳನ್ನು ಕೇಳಿರಿ ಆ ಅಭಿಪ್ರಾಯಗಳನ್ನು ಹಂಚಿಕೆ ಮಾಡಿಕೊಂಡು ಲಿಂಗಾಯತರು ಒಕ್ಕಲಿಗರವರ ಸಂಖ್ಯೆಯನ್ನು ಪ್ರಾಮಾಣಿಕರು ಜಾತಿ ಜಾತಿಗಳಂತೆ ಮಾಡಿ ಪ್ರಾಮಾಣಿಕ ಜಾತಿಗಳಂತೆ ಮಾಡಿದರೆ ನೀವು ಎಷ್ಟು ತೋರಿಸ್ತೀರ ನಾವು ಒಪ್ಪಿ ಅಂತೀವಿ ಆದರೆ ಎಲ್ಲೇ ಒಂದು ಕಡೆ ಕೂತ್ಕೊಂಡು ಹತ್ತು ವರ್ಷದಿಂದ ನಡೀತಕ್ಕಂಥ ಜಾತಿ ಗಣಿತನ ಒಪ್ಕೇಬೇಕಂತಂದರೆ ಯಾವ ಕಾರಣಕ್ಕೂ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಇದು ಲಿಂಗಾಯತರ ಮೇಲೆ ಮರಣ ಶಾಸನ ಬರೆದ ಹಾಗೆ ಇದನ್ನು ಖಂಡಿತವಾಗಿ ಎಲ್ಲ ಲಿಂಗಾಯತ ಬಂಧುಗಳು ಅದನ್ನು ತಿರಸ್ಕರಿಸುವ ಪ್ರಯತ್ನವನ್ನು ಮಾಡಬೇಕು ಇದರಲ್ಲಿ ನಮ್ಮ ಅಖಿಲ ಭಾರತ ಲಿಂಗಾಯತ ಮಹಾಸಭೆಯವರು ಒಂದು ಟರಾವ್ ಪಾಸ್ ಮಾಡಿದರು ಅದಕ್ಕೆ ಪೂರಕವಾಗಿ ನಾನು ಸಹ ಸಪೋರ್ಟ್ ಮಾಡಿದ್ದೀನಿ ಸ್ವತಃ ಸಿದ್ಧಗಂಗಾ ಮಠದ ಸ್ತ್ರೀಗಳು ಹೇಳಿದರೆ ನನ್ನ ಮಠಕ್ಕೆ ಬಂದೇ ಗಣತಿ ಮಾಡಿಲ್ಲ ಅದೇ ನಾವು ಒಪ್ಕೊಳ್ಬೇಕು ಅಂತೇಳಿ ಉದಾಹರಣೆ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ ನಾ ಇದುವರೆಗೂ ನಮ್ಮ ಜನಸಂಖ್ಯೆ ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೇಳಿದೆ ನಮ್ಮದು ಮಲೆನಾಡಿನ ಮಲೆಗೌಡರು ಮೈಸೂರು ಪ್ರಾಂತದ ಗೌಡಿ ಲಿಂಗಾಯತರು ಕಲ್ಯಾಣಕ್ಕೆ ದೀಕ್ಷಾ ಲಿಂಗಾಯತರು ಮತ್ತು ಪಂಚಮಸಾಲಿಗಳು ನಾವೇ ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಆಂಥ ಸಂದರ್ಭದಲ್ಲಿ ಪಂಚಮ ಶಾಲೆಗಳ ಸಂಖ್ಯೆಯೇ ಕೇವಲ ಹದಿನಾರು ಲಕ್ಷ ತೋರಿಸಿದೆ ಇಲ್ಲೇ ನಿಮ್ಮ ಉತ್ತರ ಕರ್ನಾಟಕದ ಬರೀ ಹತ್ತು ಲೋಕಸಭಾ ಕ್ಷೇತ್ರ ಒಂದೊಂದು ಲೋಕಸಭಕ್ಕೆ ಮೂರು ಮೂರು ಲಕ್ಷ ಪಂಚಮ ಸಾಲೆ ಇಲ್ಲೇ ಮೂವತ್ತು ಲಕ್ಷ ಆಯಿತು ಕೊಪ್ಪಳ ಆಗಿರ್ಬೋದು ಬಾಗಲಕೋಟೆ ಆಗಿರ್ಬೋದು ಬೆಳಗಾಮ್ ಆಗಿರ್ಬೋದು ಚಿಕ್ಕೋಡಿ ಆಗಿರ್ಬೋದು ವಿಜಾಪುರ ಆಗಿರ್ಬೋದು ಹಾವೇರಿ ಆಗಿರ್ಬೋದು ಧಾರವಾಡ ಆಗಿರ್ಬೋದು ಹೀಗೆ ಕೇವಲ ಹತ್ತು ಲೋಕಸಭಾ ಕ್ಷೇತ್ರಗಳಲ್ಲೇ ಪಂಚಮ ಸಾಲೆಗಳು ಕೇವಲ ಮೂರು ಮೂರು ಲಕ್ಷ ಅಂತ ತೋರಿಸಿದ್ರೆ ನಾವು ಮೂವತ್ತು ಲಕ್ಷ ಆಗ್ತೀವಿ ಹೀಗೆ ಇಡೀ ಪಂಚಮ ಶಾಲೆಗಳನ್ನೇ ಹದಿನಾರು ಲಕ್ಷ ಅಂತ ತೋರಿಸಿರಲಿಲ್ಲ ಹೆಂಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ ಅದಕ್ಕೆ ಇಬ್ರು ಬರ್ತವೆ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾಗಿ ಜಾತಿ ಗಣಿತ ಮಾಡಲಿ ಅವ ನೀವು ತೋರಿಸಿ ಅವದಪ್ಪ ಲಿಂಗಾಯತ ಸಂಖ್ಯೆ ನೀವು ಇಷ್ಟಪಡುವಾಗೆ ಬರೀ ಹತ್ತೈದು ಸಾವಿರ ಅಂತ ಹೇಳಿ ತೋರಿಸಲಿ ನಾವು ಒಪ್ಕೊಂತೀವಿ ಆದರೆ ಉದ್ದೇಶಪೂರ್ವಕವಾಗಿ ಲಿಂಗಾಯತ ಸಮುದಾಯಗಳನ್ನು ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಜಾತಿ ಗಣಿತ ನೆಪದೊಳಗೆ ನಮ್ಮನ್ನು ತುಳಿಯುವಂಥ ಪ್ರಯತ್ನವನ್ನು ಯಾವ ಕಾರಣಕ್ಕೂ ಸರ್ಕಾರ ಮಾಡಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀವಿ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ ಸಾಮಾಜಿಕನ ಎಲ್ಲರೂ ಸಿಗಲಿ ಯಾವ ಸಮಾಜಕ್ಕೆ ಕನ್ಯಾಗ ಬೇಡ ಇವತ್ತೇನು ಇಸ್ಲಾಂ ಬಂಧುಗಳ ಸಂಖ್ಯೆ ಭಾಳ ದೊಡ್ಡ ತೋರಿಸಿದಿರಿ ನೀವು ಪ್ರಾಮಾಣಿಕ ಜಾತಿ ಗಣಿತ ಮಾಡಿ ತೋರಿಸಲಿ ಯಾರು ಬೇಡ ಅಂತಾರೆ ನಾವು ಒಪ್ಕೊಂಡೋಗಿಸಿದೇವಿ ಆ ಹಿನ್ನೆಲೆ ಒಳಗೆ ಅವೈಜ್ಞಾನಿಕವಾಗಿರ್ತಕ್ಕಂಥ ನಾಡಿನ ಎಲ್ಲ ಮಠಾಧೀಶರು ವಿರೋಧಿಸುವಂತಹ ಈ ಒಂದು ಜಾತಿ ಗಣತಿಯನ್ನು ಅನುಷ್ಠಾನಕ್ಕೆ ತರೋದಕ್ಕಿಂತ ಪೂರ್ವದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿಕೊಂಡು ಪುನರ್ ಪರಿಶೀಲನೆ ಮಾಡಿ ಕಾಂತರಾಜ ವರದಿಯನ್ನು ತಿರಸ್ಕಾರ ಮಾಡಿ ಜಾತಿ ಗಣತಿಯನ್ನು ಮತ್ತೊಮ್ಮೆ ಇವತ್ತು ಗಣತಿ ಮಾಡುವ ಪ್ರಯತ್ನ ಮಾಡಬೇಕು ಮತ್ತು ಜಾತಿ ಗಣತಿ ಮಾಡುವಂಥ ಪರಮಾಧಿಕಾರ ಅದು ಕೇಂದ್ರ ಸರ್ಕಾರಕ್ಕಿದೆ ಅಂತ ಆದ ಆ ಹಿನ್ನೆಲೆ ಒಳಗೆ ಕೇಂದ್ರ ಸರ್ಕಾರ ಮೂಲಕ ಮಾಡಿರ್ತಕ್ಕಂಥ ವರದಿ ಅಂತಿಮ ಅಂತ ಭಾಳ ಜನ ಇವತ್ತು ವಿಜ್ಞಾನಿಗಳು ಹೇಳ್ತಾರೆ ಈ ಹಿನ್ನೆಲೆ ಒಳಗೆ ನೀವು ರಾಜ್ಯ ಸರ್ಕಾರದಿಂದ ಮಾಡಿದ್ದ ಹೊತ್ತು ಸಮೀಕ್ಷೆ ಮಾಡಿದಿರಿ ನಾಟಿ ಸೆನ್ಸಸ್ ನೀವು ಸರ್ವೆ ಮಾಡಿದಿರಿ ಸರ್ವೆ ರಿಪೋರ್ಟನ್ನೇ ಜಾತಿ ಗಣತಿ ಅಂತೇಳಿ ಜನರಿಗೆ ತಪ್ಪು ದಾರಿಗಳ ಪ್ರಯತ್ನವನ್ನು ಮಾಡಬಾರ್ದು ಅಂತೇಳಿ ನಾನು ಈ ಮೂಲಕ ಸರ್ಕಾರ ಕೇಳಕ್ಕೆ ಇಚ್ಛೆ